ಭಗವದ್ಗೀತೆಯ ಎಂಟನೇ ಅಧ್ಯಾಯವಾದ ಅಕ್ಷರ ಬ್ರಹ್ಮಯೋಗವನ್ನು ಇನ್ನೂ ವಿಸ್ತೃತವಾಗಿ ವಿವರಿಸುತ್ತೇನೆ. ಭಗವದ್ಗೀತೆ ಅಧ್ಯಾಯ ಎಂಟು, ಅಕ್ಷರ ಬ್ರಹ್ಮಯೋಗ, ವಿಸ್ತೃತ ವಿವರಣೆ. ಈ ಅಧ್ಯಾಯವು ಮರಣದ ಸಮಯದಲ್ಲಿ ಭಗವಂತನನ್ನು ನೆನಪಿಸಿಕೊಳ್ಳುವುದರ ಮಹತ್ವವನ್ನು ಒತ್ತಿ ಹೇಳುತ್ತದೆ ಮತ್ತು ಮೋಕ್ಷವನ್ನು ಸಾಧಿಸುವ ಮಾರ್ಗಗಳನ್ನು ವಿವರಿಸುತ್ತದೆ. ಇದು ಬ್ರಹ್ಮ, ಆತ್ಮ, ಕರ್ಮ ಮತ್ತು ಇತರ ಆಧ್ಯಾತ್ಮಿಕ ಪರಿಕಲ್ಪನೆಗಳ ಬಗ್ಗೆಯೂ ತಿಳಿಸುತ್ತದೆ. ಒಂದು. ಅರ್ಜುನನ ಪ್ರಶ್ನೆಗಳು ಮತ್ತು ಕೃಷ್ಣನ ಉತ್ತರಗಳು, ಶ್ಲೋಕ ಒಂದರಿಂದ ನಾಲ್ಕು. ಅರ್ಜುನನ ಪ್ರಶ್ನೆಗಳು, ಶ್ಲೋಕ ಒಂದರಿಂದ ಎರಡು. ಅರ್ಜುನನು ಕೃಷ್ಣನಿಗೆ ಏಳು ಪ್ರಮುಖ ಪ್ರಶ್ನೆಗಳನ್ನು ಕೇಳುತ್ತಾನೆ. ಇದು ಆಧ್ಯಾತ್ಮಿಕ ಜ್ಞಾನದ ಮೂಲಭೂತ ಅಂಶಗಳನ್ನು ಸ್ಪಷ್ಟಪಡಿಸುವ ಗುರಿಯನ್ನು ಹೊಂದಿದೆ. ಈ ಪ್ರಶ್ನೆಗಳು ಬ್ರಹ್ಮ, ಆತ್ಮ, ಕರ್ಮ, ಅಧಿಭೂತ, ಅಧಿದೈವ, ಅಧಿಯಜ್ಞ ಮತ್ತು ಮರಣದ ಸಮಯದಲ್ಲಿ ಭಗವಂತನನ್ನು ನೆನಪಿಸಿಕೊಳ್ಳುವ ವಿಧಾನಗಳನ್ನು ಒಳಗೊಂಡಿವೆ. ಅರ್ಜುನನ ಈ ಪ್ರಶ್ನೆಗಳು ಆಧ್ಯಾತ್ಮಿಕ ಜ್ಞಾನದ ಕುರಿತು ಅವನ ಆಳವಾದ ಕುತೂಹಲವನ್ನು ಮತ್ತು ಸ್ಪಷ್ಟವಾದ ತಿಳುವಳಿಕೆಯ ಅಗತ್ಯವನ್ನು ತೋರಿಸುತ್ತವೆ. ಕೃಷ್ಣನ ಉತ್ತರಗಳು, ಶ್ಲೋಕ ಮೂರರಿಂದ ನಾಲ್ಕು. ಕೃಷ್ಣನು ಅರ್ಜುನನ ಪ್ರಶ್ನೆಗಳಿಗೆ ಸ್ಪಷ್ಟ ಮತ್ತು ಸಂಕ್ಷಿಪ್ತ ಉತ್ತರಗಳನ್ನು ನೀಡುತ್ತಾನೆ. ಇದು ಆಧ್ಯಾತ್ಮಿಕ ಪರಿಕಲ್ಪನೆಗಳನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಅಕ್ಷರಂ ಬ್ರಹ್ಮ ಪರಮಂ, ಶ್ಲೋಕ ಮೂರು, ನಾಶವಾಗದ ಪರಮತತ್ವವೇ ಬ್ರಹ್ಮ. ಇದು ಶಾಶ್ವತ ಮತ್ತು ಬದಲಾಗದ ಸತ್ಯವನ್ನು ಪ್ರತಿನಿಧಿಸುತ್ತದೆ. ಸ್ವಭಾವೋಧ್ಯಾತ್ಮ ಮುಚ್ಯತೆ, ಶ್ಲೋಕ ಮೂರು, ಜೀವಿಗಳ ಸ್ವಾಭಾವಿಕ ಪ್ರಕೃತಿಯೇ ಆತ್ಮ. ಇದು ಜೀವಿಗಳ ಆಂತರಿಕ ಸ್ವಯಂ ಮತ್ತು ಪ್ರಜ್ಞೆಯನ್ನು ಸೂಚಿಸುತ್ತದೆ. ಭೂತಭಾವೋದ್ಭವಕರೋ ವಿಸರ್ಗ ಕರ್ಮ ಸಂಜ್ಞಿತಃ, ಶ್ಲೋಕ ಮೂರು, ಜೀವಿಗಳ ಭೌತಿಕ ಅಸ್ತಿತ್ವ ಮತ್ತು ಬೆಳವಣಿಗೆಗೆ ಕಾರಣವಾಗುವ ಸೃಷ್ಟಿ ಕ್ರಿಯೆಯೇ ಕರ್ಮ. ಇದು ಕಾರ್ಯ ಮತ್ತು ಕಾರಣದ ನಿಯಮವನ್ನು ವಿವರಿಸುತ್ತದೆ. ಅಧಿಭೂತಂ ಕ್ಷರೋ ಭಾವ, ಶ್ಲೋಕ ನಾಲ್ಕು, ನಾಶವಾಗುವ ಭೌತಿಕ ವಸ್ತುಗಳು ಅಧಿಭೂತ. ಇದು ಭೌತಿಕ ಜಗತ್ತಿನ ತಾತ್ಕಾಲಿಕ ಸ್ವಭಾವವನ್ನು ಸೂಚಿಸುತ್ತದೆ. ಪುರುಷಶ್ಚಾಧಿದೈವತಂ, ಶ್ಲೋಕ ನಾಲ್ಕು, ಎಲ್ಲಾ ದೇವತೆಗಳ ಅಧಿಪತಿಯಾದ ಪರಮಪುರುಷನೇ ಅಧಿದೈವ. ಇದು ದೈವಿಕ ಶಕ್ತಿಯ ಸರ್ವೋಚ್ಚ ರೂಪವನ್ನು ಪ್ರತಿನಿಧಿಸುತ್ತದೆ. ಅಧಿಯಜ್ಞೋಹಮೇವಾತ್ರ ದೇಹೇ ದೇಹಭೃತಾಂವರ, ಶ್ಲೋಕ ನಾಲ್ಕು, ದೇಹದಲ್ಲಿ ಅಧಿಯಜ್ಞವಾಗಿ ನೆಲೆಸಿರುವವನು ಕೃಷ್ಣನೇ. ಇದು ಭಗವಂತನು ಎಲ್ಲಾ ಜೀವಿಗಳಲ್ಲಿ ಅಂತರ್ಗತವಾಗಿದ್ದಾನೆ ಎಂದು ತಿಳಿಸುತ್ತದೆ. ಎರಡು. ಮರಣದ ಸಮಯದಲ್ಲಿ ಭಗವಂತನನ್ನು ನೆನಪಿಸಿಕೊಳ್ಳುವ ಮಹತ್ವ, ಶ್ಲೋಕ ಐದರಿಂದ ಹದಿಮೂರು. ಅಂತ್ಯಕಾಲದಲ್ಲಿ ನೆನಪು, ಶ್ಲೋಕ ಐದರಿಂದ ಎಂಟು. ಮರಣದ ಸಮಯದಲ್ಲಿ ಮನಸ್ಸಿನಲ್ಲಿ ಯಾವ ಭಾವನೆಗಳು ಇರುತ್ತವೆಯೋ ಅದೇ ಭಾವನೆಯನ್ನು ಮುಂದಿನ ಜನ್ಮದಲ್ಲಿ ಪಡೆಯುತ್ತೀರಿ. ಆದ್ದರಿಂದ ಮರಣದ ಸಮಯದಲ್ಲಿ ಭಗವಂತನನ್ನು ನೆನಪಿಸಿಕೊಳ್ಳುವುದು ಅತ್ಯಂತ ಮಹತ್ವದ್ದಾಗಿದೆ. ಇದು ಮನಸ್ಸಿನ ಶಕ್ತಿಯನ್ನು ಮತ್ತು ಮರಣದ ಸಮಯದಲ್ಲಿ ಅದರ ಪ್ರಭಾವವನ್ನು ಒತ್ತಿಹೇಳುತ್ತದೆ. ಜೀವನ ಪೂರ್ತಿ ಭಗವಂತನನ್ನು ನೆನಪಿಸಿಕೊಳ್ಳುವ ಅಭ್ಯಾಸವನ್ನು ಮಾಡಿಕೊಂಡರೆ ಮರಣದ ಸಮಯದಲ್ಲಿಯೂ ನೆನಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಯೋಗಾಭ್ಯಾಸ, ಶ್ಲೋಕ ಒಂಬತ್ತರಿಂದ ಹದಿಮೂರು.
ಯೋಗಾಭ್ಯಾಸವು ಮನಸ್ಸನ್ನು ನಿಯಂತ್ರಿಸಲು ಮತ್ತು ಭಗವಂತನಲ್ಲಿ ಸ್ಥಿರಗೊಳಿಸಲು ಸಹಾಯ ಮಾಡುತ್ತದೆ. ಓಂಕಾರವನ್ನು ಜಪಿಸುತ್ತಾ, ಭಗವಂತನನ್ನು ನೆನಪಿಸಿಕೊಳ್ಳುತ್ತಾ, ಪ್ರಾಣವನ್ನು ತಲೆಯ ಮಧ್ಯೆ ಸ್ಥಾಪಿಸಿ ಯೋಗಾಭ್ಯಾಸ ಮಾಡುವವರು ಪರಮಗತಿಯನ್ನು ಸೇರುತ್ತಾರೆ. ಇದು ಮನಸ್ಸಿನ ಏಕಾಗ್ರತೆಗೆ ಮತ್ತು ಆಧ್ಯಾತ್ಮಿಕ ಜ್ಞಾನಕ್ಕೆ ಯೋಗದ ಮಹತ್ವವನ್ನು ತಿಳಿಸುತ್ತದೆ. ಮೂರು. ಪರಮಗತಿಯ ಪ್ರಾಪ್ತಿ, ಶ್ಲೋಕ ಹದಿನಾಲ್ಕರಿಂದ ಇಪ್ಪತ್ತೆರಡು. ಅನನ್ಯ ಚಿಂತನೆ, ಶ್ಲೋಕ ಹದಿನಾಲ್ಕರಿಂದ ಹದಿನಾರು. ಭಗವಂತನನ್ನು ಅನನ್ಯವಾಗಿ ಚಿಂತಿಸುವ ಭಕ್ತರು ಅವನನ್ನು ಸುಲಭವಾಗಿ ಸೇರುತ್ತಾರೆ. ಬ್ರಹ್ಮಲೋಕದವರೆಗಿನ ಎಲ್ಲಾ ಲೋಕಗಳು ಪುನರಾವರ್ತನೆಯಾಗುವವು, ಆದರೆ ಭಗವಂತನನ್ನು ಸೇರಿದವರಿಗೆ ಪುನರ್ಜನ್ಮವಿಲ್ಲ. ಇದು ಭಗವಂತನಲ್ಲಿನ ಭಕ್ತಿಯ ಶಕ್ತಿಯನ್ನು ಮತ್ತು ಮೋಕ್ಷವನ್ನು ಸಾಧಿಸುವ ಮಾರ್ಗವನ್ನು ಒತ್ತಿ ಹೇಳುತ್ತದೆ. ಬ್ರಹ್ಮನ ದಿನ ಮತ್ತು ರಾತ್ರಿ, ಶ್ಲೋಕ ಹದಿನೇಳರಿಂದ ಹತ್ತೊಂಬತ್ತು. ಬ್ರಹ್ಮನ ಒಂದು ದಿನವು ಸಾವಿರ ಯುಗಗಳಿಗೆ ಸಮಾನ ಮತ್ತು ರಾತ್ರಿಯೂ ಅಷ್ಟೇ. ಅವ್ಯಕ್ತದಿಂದ ಎಲ್ಲಾ ವ್ಯಕ್ತಗಳು ಹುಟ್ಟುತ್ತವೆ ಮತ್ತು ಲಯವಾದಾಗ ಅವ್ಯಕ್ತದಲ್ಲಿ ಲೀನವಾಗುತ್ತವೆ. ಇದು ಕಾಲದ ಚಕ್ರ ಮತ್ತು ಸೃಷ್ಟಿಯ ತಾತ್ಕಾಲಿಕ ಸ್ವಭಾವವನ್ನು ವಿವರಿಸುತ್ತದೆ. ಪರಮಪುರುಷ, ಶ್ಲೋಕ ಇಪ್ಪತ್ತರಿಂದ ಇಪ್ಪತ್ತೆರಡು. ಅವ್ಯಕ್ತಕ್ಕಿಂತಲೂ ಶ್ರೇಷ್ಠವಾದ ಅವ್ಯಕ್ತವು ನಾಶವಾಗುವುದಿಲ್ಲ. ಆ ಪರಮ ಪುರುಷನು ಎಲ್ಲವನ್ನೂ ವ್ಯಾಪಿಸಿದ್ದಾನೆ ಮತ್ತು ಅವನನ್ನು ಅನನ್ಯ ಭಕ್ತಿಯಿಂದ ಮಾತ್ರ ಪಡೆಯಬಹುದು. ಇದು ಪರಮ ಸತ್ಯದ ಶಾಶ್ವತ ಸ್ವರೂಪ ಮತ್ತು ಭಕ್ತಿಯ ಶಕ್ತಿಯನ್ನು ತಿಳಿಸುತ್ತದೆ. ನಾಲ್ಕು. ಎರಡು ಮಾರ್ಗಗಳು, ಶ್ಲೋಕ ಇಪ್ಪತ್ಮೂರರಿಂದ ಇಪ್ಪತ್ತೆಂಟು. ಉತ್ತರಾಯಣ ಮತ್ತು ದಕ್ಷಿಣಾಯಣ, ಶ್ಲೋಕ ಇಪ್ಪತ್ಮೂರರಿಂದ ಇಪ್ಪತ್ತೈದು. ಅಗ್ನಿ, ಜ್ಯೋತಿ, ಹಗಲು, ಶುಕ್ಲಪಕ್ಷ, ಉತ್ತರಾಯಣದಲ್ಲಿ ಮರಣ ಹೊಂದಿದವರು ಬ್ರಹ್ಮವನ್ನು ಸೇರುತ್ತಾರೆ. ಧೂಮ, ರಾತ್ರಿ, ಕೃಷ್ಣ ಪಕ್ಷ, ದಕ್ಷಿಣಾಯಣದಲ್ಲಿ ಮರಣ ಹೊಂದಿದವರು ಚಂದ್ರಲೋಕವನ್ನು ಸೇರಿ ಪುನಃ ಭೂಮಿಗೆ ಮರಳುತ್ತಾರೆ. ಇದು ಮರಣದ ನಂತರದ ಗತಿಯನ್ನು ನಿರ್ಧರಿಸುವ ಎರಡು ಮಾರ್ಗಗಳನ್ನು ವಿವರಿಸುತ್ತದೆ. ಯೋಗಿಯ ಗತಿ, ಶ್ಲೋಕ ಇಪ್ಪತ್ತಾರರಿಂದ ಇಪ್ಪತ್ತೆಂಟು. ಈ ಎರಡು ಮಾರ್ಗಗಳನ್ನು ತಿಳಿದ ಯೋಗಿಗಳು ಮೋಹಿತರಾಗುವುದಿಲ್ಲ. ಆದ್ದರಿಂದ ಯಾವಾಗಲೂ ಯೋಗದಲ್ಲಿ ಸ್ಥಿರವಾಗಿರಬೇಕು. ವೇದ, ಯಜ್ಞ, ತಪಸ್ಸು ಮತ್ತು ದಾನಗಳಿಂದ ಸಿಗುವ ಫಲಕ್ಕಿಂತ ಯೋಗದಿಂದ ಪರಮಗತಿಯನ್ನು ಪಡೆಯಬಹುದು. ಇದು ಯೋಗದ ಶ್ರೇಷ್ಠತೆಯನ್ನು ಮತ್ತು ಆಧ್ಯಾತ್ಮಿಕ ಜ್ಞಾನದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಈ ವಿವರಣೆಯು ಭಗವದ್ಗೀತೆಯ ಎಂಟನೇ ಅಧ್ಯಾಯದ ಆಳವಾದ ತಿಳುವಳಿಕೆಯನ್ನು ನೀಡುತ್ತದೆ ಮತ್ತು ಮೋಕ್ಷವನ್ನು ಸಾಧಿಸುವ ಮಾರ್ಗಗಳನ್ನು ವಿವರಿಸುತ್ತದೆ.